R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಬನ್ನಿ ಈಗ ಒಂದು ಸೂಪರ್ ಆಗಿರುವಂಥ ಡಿಸೈನನ್ನು ಕ್ರೋಸ ಕುಚ್ಚನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಒಂದು ಎರಡೇ ಸ್ಟೆಪ್ಪಲ್ಲಿ ಮುಗಿಯುವಂಥ ಕ್ರೋಸ ಕುಚ್ಚು ತುಂಬಾ ಚೆನ್ನಾಗಿ ಬರುತ್ತೆ. ಜೊತೆಗೆ ಇದ್ರ ರೇಟ್ ಎಷ್ಟು ಅಂತಲೂ ಕೊನೆಯಲ್ಲಿ ಹೇಳ್ತೀನಿ, ಮಿಸ್ ಮಾಡದೆ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಈಗ ಬನ್ನಿ. ಇಲ್ಲಿ ಫಸ್ಟು ನಾವು ಲಾಕನ್ನು ಮಾಡ್ಕೋಬೇಕು. ನೋಡಿ, ಫಸ್ಟು ನಾನು ಹನ್ನೊಂದನೇ ನಂಬರ್ಸ್ ನೀಡಲನ್ನು ತಗೊಂಡಿದ್ದೀನಿ. ಫಸ್ಟು ಈಗ ಈಗ ಇದನ್ನು ತೆಗೆದು ಇದನ್ನು ಫಸ್ಟು ಲಾಕನ್ನು ಮಾಡ್ಕೊಂಬಿಡೋಣ. ಫಸ್ಟ್ ಲಾಕನ್ನು ಮಾಡ್ಕೊಂಡಿದ್ದ ಲಾಕನ್ನು ಮಾಡ್ಕೊಂಬಿಡೋಣ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಎರಡು ಚೈನನ್ನು ಹಾಕೊಳ್ಳೋಣ. ಒಂದು, ಎರಡು, ಎರಡು ಚೈನ್ ಹಾಕ್ಬಿಟ್ಟು ಸೂಜಿ ಮೇಲೆ ಒಂದು ದಾರನ ತಗೊಂಡು, ತುಂಬಾ ಈಸಿ ಇರುತ್ತೆ ಇದು, ಮಿಸ್ ಮಾಡದಂತೆ ಕೊನೆವರೆಗೂ ನೋಡಿ. ನೋಡಿ, ಎರಡು ಚೈನ್ ಆಗಿದೆಯಲ್ಲ, ದಾರನ ತಗೊಂಡು ನೋಡಿ ಈ ರೀತಿ ಡಬಲ್ ಕ್ರೋಶನ ಮಾಡ್ಕೊಳ್ಳೋಣ. ದಾರ ಎಳ್ಕೊಂಡು ನೋಡಿ, ಎರಡು ದಾರನ ಒಂದು ಮಾಡ್ಕೊಳ್ಳೋಣ, ಪುನಃ ನಾವು ಎರಡು ದಾರನ ಒಂದು ಮಾಡ್ಕೊಳ್ಳೋಣ. ಈಗ ಎರಡು ಎರಡು ಕಂಬ ಆಯಿತು. ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ನೋಡಿ ಇಲ್ಲಿ ಲಾಕನ್ನು ನೋಡಿ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡಾದ ನಂತರ ಈಗ ನೋಡಿ ಈ ರೀತಿ ಎಳ್ಕೊಂಡು ಸೂಜಿ ಮೇಲೆ ಒಂದು ಸತಿ ದಾರ ತಗೊಂಡು ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು ಮಾಡೋಣ. ಈಗ ಇದೊಂದು ಕಂಬ ಆಯಿತು. ಮತ್ತು ಇದನ್ನು ಹತ್ತತ್ರಕ್ಕೆ ಮಾಡ್ಕೋಬೇಕಾಗತ್ತೆ. ನೋಡಿ, ಪಕ್ಕ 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 ಪಕ್ಕದಲ್ಲೇ ಮಾಡಬೇಕು. ಈಗ ಇದನ್ನು ಇಲ್ಲಿಂದ ಎಳ್ಕೊಂಡು ನೋಡಿ, ಎರಡಲ್ಲಿ ಎರಡರಲ್ಲಿ ಒಂದು, ಪುನಃ ಎರಡರಲ್ಲಿ ಒಂದು, ಈ ರೀತಿ. ಈಗ ನಾನು ಎರಡು ಎಳೆನೂ ನಾನು ಎರಡು ಚೈನ್ ಹಾಕಿರೋದನ್ನು ಒಂದು ಕಂಬ ಅಂತ ಕನ್ಸಿಡರ್ ಮಾಡ್ತೀನಿ. ಒಂದು, ಎರಡು, ಮೂರು, ನಾಲ್ಕು ಆಯಿತು. ಪುನಃ ನೋಡಿ ಸೂಜಿ ಮೇಲೆ ದಾರನ ತಗೊಂಡು ಇಲ್ಲಿ ಪಕ್ಕದಲ್ಲೇ, ಡಿಸ್ಟೆನ್ಸ್ ಇರಬಾರ್ದು, ಪಕ್ಕದಲ್ಲೇ ಅದನ್ನು ನೋಡಿ ತೆಗೆದು ಸೂಜಿ ಮೇಲೆ ಎರಡನ್ನು ಒಂದು ಮಾಡಬೇಕು, ಪುನಃ ಎರಡನ್ನು ಒಂದು ಮಾಡಬೇಕು, ಪುನಃ ಇನ್ನೊಂದು ಸತಿ ಆರು ಕಂಬಗಳನ್ನ ನಾವು ಹಾಕಬೇಕಾಗತ್ತೆ. ನೋಡಿ ಇಲ್ಲಿ ನೋಡಿ ಈ ರೀತಿ. ಈಗಲೂ ಅಷ್ಟೇ ಇದನ್ನು ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದನ್ನು ಮಾಡ್ಕೊಂಡು ಈಗ ಇದು ಒಂದು ಬೀಡನ್ನು ಆ್ಯಡ್ ಮಾಡ್ಕೊಳ್ಳೋಣ ಇಲ್ಲಿಗೆ. ನೋಡಿ ಈಗ ನೋಡಿ ಈಗ ಇದನ್ನು ದಾರದೊಳಗಡೆ ಎಳ್ಕೊಂಡು ಫಸ್ಟು ಇದನ್ನು ಬೀಡ್ ಲಾಕನ್ನು ಮಾಡ್ಕೋಬೇಕು. ನೋಡಿ ಈ ರೀತಿ ಬೀಡ್ ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ನೋಡ್ಬೋದು ಇಲ್ಲಿ ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಇಲ್ಲಿ ನೀಟಾಗಿ ಬೀಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಂತ ನೋಡ್ಕೊಂಡು ನಾವು ಕರೆಕ್ಟಾಗಿ ಅಲ್ಲಿಗೆ ಅಲ್ಲಿಗೆ ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಮೊದಲು ಎರಡು ಚೈನನ್ನು ಹಾಕಿದ್ವಲ್ಲ, ಇಲ್ಲಿ ಬೀಡ್ ಲಾಕ್ ಮಾಡಿ ಇದನ್ನು ಲಾಕ್ ಮಾಡ್ಕೊಂಡು ನಾವು ಇಲ್ಲಿ ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು. ಎರಡು ಚೈನನ್ನು ಹಾಕಿದ್ದನ್ನು ನಾನು ಒಂದು ಕಂಬ ಅಂತ ಕನ್ಸಿಡರ್ ಮಾಡಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇಲ್ಲೂ ಅಷ್ಟೇ ಆರು ಕಂಬಗಳನ್ನು ಹಾಕಬೇಕಾಗತ್ತೆ. ನೋಡಿ, ಸೂಜಿ ಮೇಲೆ ಒಂದು ಸತಿ ದಾರನ ತಗೊಳ್ಳೋಣ. ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ಮಾಡಿ ಇಲ್ಲಿಂದ ಒಂದು ಸೂ ಎರಡು ಲೂಪಿನ ಒಂದು ಮಾಡಬೇಕು, ಪುನಃ ಇನ್ನೆರಡು ಲೂಪನ್ನು ಸೇರಿಸಿ ಒಂದು ಮಾಡಬೇಕು. ಈಗ ನೋಡಿ, ಒಂದು ಕಂಬ ಆಯಿತು. ಈಗಲೂ ಅಷ್ಟೇ ಪಕ್ಕ ಪಕ್ಕದಲ್ಲಿ ನೋಡಿ, ಇಲ್ಲಿ ಪಕ್ಕ ಪಕ್ಕನೇ ಬರಬೇಕಾಗತ್ತೆ ಡಬಲ್ ಕ್ರೋಶೆ. ಇಲ್ಲಿ ಈ ರೀತಿ ಬಂತು. ಪುನಃ ಇಲ್ಲಿ ಎರಡು ಕಂಬ ಆಯಿತು. ಈಗ ಪುನಃ ಅದೇ ರೀತಿ ಫುಲ್ಲು ಲೈನ್ಸು ಇದೇ ರೀತಿ ಬರುತ್ತೆ. ನಾನಿದು ತೋರಿಸ್ಬಿಟ್ಟು ನೋಡಿ, ಎರಡರಲ್ಲೂ ಒಂದು, ಪುನಃ ಎರಡರಲ್ಲಿ ಒಂದು, ಪುನಃ ನೋಡಿ ಇದನ್ನು ಅಷ್ಟೇ ನೋಡಿ, ಸೂಜಿ ಮೇಲೆ ಒಂದ ಒಂದು ಸತಿ ದಾರನ ತಗೊಂಡು ಎರಡರಲ್ಲಿ ಒಂದು, ಪುನಃ ಮತ್ತೆ ಎರಡರಲ್ಲಿ ಒಂದನ್ನು ಮಾಡಿ ನೋಡಿ, ಆರು ಸತಿ ಆರು ಚೈನ್ ಆಗಬೇಕು. ಅಲ್ಲಿವರೆಗೂ ಇದೇ ರೀತಿಯೇ ಮಾಡ್ಕೊಳ್ಳೋದು. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದನ್ನೇ ಹೇಗೆ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಆಯಿತು. ಈಗ ಒಂದು ಬೀಡನ್ನು ಹಾಕೊಳ್ಳೋಣ. ಬೀಡನ್ನು ಹಾಕಬೇಕು. ಇದು ಈ ರೀತಿ ಬರುತ್ತೆ ನೋಡಿ, ಕಾಣಿಸ್ತಿದೆಯಾ? ಇಷ್ಟು ಚ ಚೆನ್ನಾಗಿ ಬರುತ್ತೆ. ಇದು ಮುಂದೆ ಫುಲ್ಲು ಏನಿದೆ ಸೀರೆ ಇದೇ ರೀತಿ ಮುಂದುವರ್ಕೊಂಡು ಹೋಗುತ್ತೆ. ಇದು ಇದು ಕೊನೆಯಲ್ಲಿ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ.
ಫುಲ್ಲು ಕ್ಲಿಯರ್ ಆಗಿದೆ. ಬೇಸ್ ಲೈನ್ ಈ ರೀತಿ ಕಾಣಿಸುತ್ತೆ. ಕೊನೆವರೆಗೂ ಆಗಿದೆ ನೋಡಿ. ವಿಡಿಯೋ ಲೆಂತಿ ಆಗುತ್ತೆ ಅಂತೇಳಿ ನಿಮಗೆ ನಾನು ಕೊನೆವರೆಗೂ ತೋರಿಸಲಿಲ್ಲ. ಇನ್ನೂ ಒಂದು ಸ್ಟೆಪ್ ಬರುತ್ತೆ ಇದು ನೋಡಿ. ಬೇಸ್ ಲೈನ್ ಈ ರೀತಿ ಫುಲ್ ಫಿನಿಶಿಂಗ್ ಆಗಿದೆ.
ಲಾಸ್ಟಲ್ಲಿ ನೋಡಿ, ಈ ರೀತಿ ನಾಲ್ಕು ಚೈನ್ ಹಾಕಿ ಕಟ್ ಮಾಡ್ಕೊಂಡು ಕೊನೆಯಲ್ಲಿ ಲಾಸ್ಟಲ್ಲಿ ಇನ್ನೊಂದು ಸ್ಟೆಪ್ ಎಲ್ಲ ಕ್ಲಿಯರ್ ಆದ ನಂತರ ನಾವು ಇದನ್ನು ಇಲ್ಲಿ ಪೇಸ್ಟ್ ಮಾಡ್ಕೊಂಡ್ರಾಗತ್ತೆ. ನೋಡ್ತಾ ಇದ್ದೀರಲ್ಲ, ಫುಲ್ಲು ಬೇಸ್ ಲೈನ್ ಈ ರೀತಿ ಬಂದಿದೆ. ಇದಕ್ಕೆ ಫ್ಲವರ್ ಡಿಸೈನ್ ಬೀಡ್ಸ್ ಹಾಕಿದ್ರು ಆಗುತ್ತೆ. ನಾನು ಗ್ರ್ಯಾಂಡಾಗಿ ಕಾಣಿಸ್ಲಿ ಅಂತೇಳಿ ಈ ಬ್ರೈಡಲ್ ಬೀಡನ್ನು ಹಾಕಿದ್ದೀನಿ ನೋಡಿ. ನೋಡಿ ಇಲ್ಲಿ ಈ ರೀತಿ ಬೇಸ್ ಲೈನ್ ಬಂದಿದೆ ನೋಡಿ. ಈಗ ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ.
ಎರಡು ಚೈನನ್ನು ಹಾಕೊಂಡಿದ್ವಿ ನೋಡಿ ಸಿಂಗಲ್ ಡಬಲ್ ಕ್ರೋಶೆಗೂ ಮೊದಲು, ಅಲ್ಲಿಗೆ ನಾನು ಇಲ್ಲಿ ಈಗ ಲಾಕನ್ನು ಮಾಡ್ಕೋತೀನಿ. ತುಂಬ ಈಸಿಯಾಗಿರುತ್ತೆ ಡಿಸೈನು, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಲಾಕ್ ಆದಮೇಲೆ ಚೈನ್ ಹಾಕೊಳ್ಳೋಣ. ಒಂದು ಒಂದು ಎರಡು ಮೂರು. ಈಗ ನೋಡ್ಕೋಬೇಕಾಗತ್ತೆ ಆಗುತ್ತಾ ಅಂತ. ಇನ್ನೂ ಒಂದು ಚೈನ್ ಬೇಕು. ನಾಲ್ಕು ಚೈನ್ ಆಯಿತು. ಈಗ ನೋಡಿ ಸಾಕಾಗತ್ತೆ. ಇಷ್ಟು ನೋಡ್ಕೊಂಡು ಈಗ ಸೂಜಿ ಮೇಲೆ ಒಂದು ದಾರನ ತಗೊಂಡು ಈ ಬೀಡ್ ಐತೆ ನೋಡಿ, ಈ ಬೀಡ್ ಲಾಕ್ ಆಗಿದೆಯಲ್ಲ, ಇಲ್ಲಿಗೆ ನಾವು ಡಬಲ್ ಕ್ರೋಶನ ಮಾಡ್ಕೊಳ್ಳುವಂಥದ್ದು. ನೋಡಿ ಇಲ್ಲಿಂದ ಸೂಜಿ ಮೇಲೆ ದಾರ ತಗೊಂಡು ನೋಡಿ ಈ ರೀತಿ ಬರುತ್ತೆ. ಸೂಜಿ ಮೇಲೆ ಎರಡರಲ್ಲೊಂದು ಮತ್ತು ಎರಡರಲ್ಲಿ ಒಂದನ್ನು ಮಾಡ್ಕೋಬೇಕಾಗತ್ತೆ. ದಾರ ತಗೊಂಡು ಪುನಃ ಅದರೊಳಗಡೆಗೇನೆ ಒಂದು ಇನ್ನೊಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. ಎರಡು ಕಂಬ ನಾಲ್ಕು ಚೈನು, ನಾಲ್ಕು ಚೈನ್ ಹಾಕಿ ಎರಡು ಕಂಬ ಹಾಕಬೇಕು. ನೋಡಿ ಇಲ್ಲಿ ಎರಡು ಕಂಬ ಆಯಿತು. ಈಗ ಎರಡು ಕಂಬ ಆದಮೇಲೆ ನಾವು ಒಂದು ಎರಡು ಮೂರು ನಾಲ್ಕು ನಾಲ್ಕು ಚೈನನ್ನು ಹಾಕ್ಬಿಟ್ಟು ಇಲ್ಲಿ ನೋಡಿ ಈ ಕಡೆ ಸೈಡ್ ಏನಿದೆಯಲ್ಲ ಇಲ್ಲಿಗೆ ಸೂಜಿ ಮೇಲೆ ದಾರ ಹಾಕಿ ನಾವು ಡಬಲ್ ಕ್ರೋಶನ ಮಾಡ್ಕೊಳ್ಳೋದು. ನೋಡಿ ಈ ಕಡೆ ಎಂಡಿಗೆ ಸೂಜಿ ಮೇಲೆ ದಾರ ಹಾಕೊಳ್ಳಿ. ಹಾಕೊಂಡು ನೋಡಿ ಎರಡರಲ್ಲಿ ಒಂದು ಮತ್ತು ಇನ್ನೆರಡು ಲೂಪಲ್ಲಿ ಒಂದು ದಾರ ಒಂದು ಮಾಡಬೇಕು. ಎರಡು ಲೂಪನ್ನು ಪುನಃ ದಾರ ಸೂಜಿ ಮೇಲೆ ದಾರ ತಗೊಂಡು ಅದೇ ಪಾಯಿಂಟ್ಗೆ ಹೋಗಿ ನೋಡಿ ಇಲ್ಲಿ ಈ ರೀತಿ ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು ಮಾಡಿದ್ರೆ ಇಲ್ಲಿ ನೋಡಿ ಈಗ ಇಲ್ಲಿ ಎರಡು ಸಿಂಗಲ್ ಡಬಲ್ ಕ್ರೋಶ, ಈ ಕಡೆ ಎರಡು ಡಬಲ್ ಕ್ರೋಶ, ಮಧ್ಯದಲ್ಲಿ ನಮಗೆ ನಾಲ್ಕು ಚೈನ್ ಬಂದಿದೆ. ಈಗ ಏನು ಮಾಡಬೇಕಂದ್ರೆ ಈಗ ಇದಕ್ಕೊಂದು ಬೀಡನ್ನು ಹಾಕೋತಾ ಇದ್ದೀನಿ ನೋಡಿ. ಇದಕ್ಕೆ ನೀವು ರೌಂಡ್ ಬೀಡನ್ನಾದರೂ ಹಾಕೋಬೋದು, ಚಿಕ್ಕ ಬೀಡನ್ನಾದರೆ ಚೈನ್ ಹಾಕ್ಬಿಟ್ಟು ಆನಂತರ ಈ ಈ ರೀತಿ ಬೀಡ್ ಇದು ಮಾಡ್ಕೊಂಡು ಇದನ್ನು ಬೀಡ್ ಲಾಕ್ ಮಾಡ್ಕೊಳ್ಳೋದು. ಫಸ್ಟು ಫಸ್ಟು ಬೀಡ್ ಲಾಕನ್ನು ಮಾಡ್ಕೊಳ್ಳಿ. ಬೀಡ್ ಲಾಕನ್ನು ಮಾಡ್ಕೊಂಡು ಇದಾದ ನಂತರ ಈ ಕಡೆ ಸೈಡ್ ಐತಲ್ಲ, ಈಗ ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ನಾವು ಇದಕ್ಕೆ ಡಬಲ್ ಕ್ರೋಶನ ಮಾಡ್ಕೊಳ್ಳುವಂಥದ್ದು. ನೋಡಿ ಎರಡನ್ನು ಒಂದು ಮಾಡಬೇಕು, ಪುನಃ ಎರಡು ಲೂಪ್ ಬರುತ್ತೆ.
ಎರಡು ಲೂಪ್ ಬರುತ್ತೆ, ಆ ಎರಡನ್ನು ಒಂದು ಮಾಡ್ಕೊಳ್ಳೋಣ. ಪುನಃ ಸೂಜಿ ಮೇಲೆ ದಾರನ ತಗೊಳ್ಬೇಕು. ಇಲ್ಲಿಗೆ ಈ ಏನಿದೆ ಈ ಎಂಡಾಗಿರುತ್ತೆ ನೋಡಿ, ಸ್ಟಾರ್ಟಿಂಗು ಮತ್ತು ಎಂಡಿಂಗಲ್ಲಿ ಬೀಡ್ ಎಂಡು ಮತ್ತು ಬೀಡ್ ಸ್ಟಾರ್ಟ್ ಸ್ಟಾರ್ಟಿಂಗಲ್ಲಿ ನಾವು ಸಿಂಗ ಡಬಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಇದು ಎರಡು ಡಬಲ್ ಕ್ರೋಶ ಆದಮೇಲೆ ಪುನಃ ನಾಲ್ಕು ಚೈನು. ಈ ನಾಲ್ಕು ಚೈನಲ್ಲಿ ನಮಗೆ ಕುಚ್ಚು ಬರುತ್ತೆ. ಮೂರು, ನಾಲ್ಕು, ನಾಲ್ಕು, ನಾಲ್ಕು. ಈಗ ಒಂದು ಸೂಜಿ ಮೇಲೆ ಒಂದು ದಾರ ತಗೊಳ್ಳೋದು. ಈ ಎಡ್ಜ್ ಏನಿದೆಯಲ್ಲ ಈ ಎಡ್ಜ್ಗೆ ಸೆ ಡಬಲ್ ಕ್ರೋಶನ ಮಾಡ್ಕೊಳ್ಳೋವಂಥದ್ದು. ಫುಲ್ಲು ಏನು ಈ ಸ್ಟೆಪ್ಗಳು ಏನು ಲೆಂತ್ ಇದೆ, ಸೆರಗೊಂದು ಲೆಂತ್ ಏನಿದೆಯಲ್ಲ ಅಷ್ಟರಲ್ಲೂ ಇದೇ ಸೇಮ್ ಡಿಸೈನ್ ಬರುತ್ತೆ. ಫುಲ್ ವೀಡಿಯೋ ತೋರಿಸ್ತಾ ಇದ್ದರೆ ಏನಾಗುತ್ತೆ, ಲೆಂತಿ ಫುಲ್ಲು ಲೆಂತಿ ಆಗಿಬಿಡುತ್ತೆ ಸೀರೆ ಕುಚ್ಚು ಅನ್ನೋಂಥದ್ದು. ನೋಡಿ ಸೇಮ್ ಮೆಥಡ್ ಬರುತ್ತೆ.
ನೋಡಿ, ಇದು ಫುಲ್ಲು ಕ್ಲಿಯರ್ ಆಗಿದೆ, ಎಲ್ಲ ಹಾಕಾಗಿದೆ. ಇದಕ್ಕೆ ನೀವು ಕುಚ್ಚು ಇದಕ್ಕೆ ಬೇಡ ಅಂತ ಹೇಳಿದ್ದಾರೆ. ಬೇಕಂತಂದರೆ ನೀವು ಈ ಬೀಡ್ ಕೆಳಗಡೆ ದಾರ ಬರುತ್ತೆ ನೋಡಿ, ನಾಲ್ಕು ಚೈನ್ ಹಾಕಿದ್ನಲ್ಲ, ಈ ಚೈನ್ಗಳಲ್ಲಿ ಕುಚ್ಚನ್ನು ಹಾಕೋಬೋದು. ಇದೇ ಕುಚ್ಚನ್ನು ಹಾಕಿದ್ರೆ ಜಾಸ್ತಿ ಹೆವಿ ಅನಿಸುತ್ತೆ, ಅದಕ್ಕೋಸ್ಕರ ಇಷ್ಟನ್ನೇ ಡಿಸೈನನ್ನು ನಿಲ್ಲಿಸಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತದೆ. ನಿಮಗೆ ಬೇಕು ಕುಚ್ಚು ಅಂತಂದರೆ ನೀವು ಈ ಬೀಡ್ ಹಾಕಿರ್ತೀರಲ್ಲ, ಫ್ಲವರ್ ಬೀಡು, ಈ ಅಗಲವಾಗಿ ಅಗಲವಾಗಿರುವಂಥ ಬೀಡು, ಇದರಲ್ಲಿ ನೀವು ಇದ್ರ ಕೆಳಗಡೆ ಇರುವಂಥದ್ರಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಮಲ್ಟಿ ಕಲರಲ್ಲಿ ಕಟ್ಕೋಬೋದು. ನೋಡಿ, ಫುಲ್ಲು ಸೀರೆ ಸೆರಗು ಫುಲ್ಲು ವರ್ಕ್ ಆಗಿದೆ ನೋಡಿ, ತುಂಬ ನೀಟಾಗಿ ಬಂದಿದೆ. ಈಗ ಇದು ಈ ಕಡೆ ಬಂತಲ್ವ, ಇದನ್ನು ಇಲ್ಲಿಗೆ ಹೋಗಿ ಎಂಡ್ ಮಾಡಬೇಕು ಅನ್ನೋ ಅಂಥ ಅವಶ್ಯಕತೆ ಏನಿಲ್ಲ, ಯಾಕೆಂದರೆ ಇಲ್ಲಿ ಇದಿಲ್ಲ. ಈಗ ಎರಡು ಏನು ಬಂದಿದೆಯಲ್ಲ ಇದಿಷ್ಟು ಇದೆರಡನ್ನು ಈ ರೀತಿ ಗಂಟು ಹಾಕೊಂಡು ಕಟ್ ಮಾಡಿಬಿಡು ಕಟ್ ಮಾಡಿಬಿಡ್ಬೇಕು. ನೋಡಿ, ಎರಡು ದಾರ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ವ, ಅದನ್ನು ಇಟ್ಟು ನೋಡಿ ಈ ರೀತಿ ಗಂಟು ಹಾಕೊಂಡ್ಬಿಟ್ರೆ ಅದೇನು ಬಿಚ್ಚೋಗಲ್ಲ, ಕ್ಲಿಯರಾಗಿ ನೋಡಿ ಆಗುತ್ತೆ. ಕಟ್ ಮಾಡಬೇಕು ನೋಡಿ ಈ ರೀತಿ ಕಟ್ ಕ್ಲಿಯರಾಗಿ. ಇದು ನೀವು ನಾನು ಆರ್ಟ್ ರೀತಿ ಇರುವಂಥ ಬೀಡನ್ನು ಇಲ್ಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ರೌಂಡ್ ಬೀಳುತ್ತೆ ನೋಡಿ ಬೀಡ್ಸು, ಅದನ್ನು ಬೇಕಾದರೂ ಹಾಕ್ಬೋದು, ಇಂಥದ್ದೇ ಅಂತಿಲ್ಲ, ನಿಮಗೆ ಯಾವುದು ಇಷ್ಟ ಆಗುತ್ತೆ ನೋಡಿ ಆ ಥರ ಬೀಡ್ ಹಾಕಬೇಕು. ಮೇಲ್ಗಡೆ ದೊಡ್ಡದಿರಬೇಕು, ಕೆಳಗಡೆ ಬಂದು ಇಲ್ಲಿ ನೋಡಿ ಈ ಸೆಂಟರಲ್ಲಿ ಬರುವಂಥ ಬೀಡು ಸ್ವಲ್ಪ ಸಣ್ಣದಿರಬೇಕು. ಈ ರೀತಿ ಮಾಡ್ಕೊಳ್ಳಿ. ಇದಕ್ಕೆ ನಾನು ರೇಟ್ ಎಷ್ಟು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಇದಕ್ಕೆ ಇದು ನೋಡೋಕ್ಕೆ ಎರಡು ಸ್ಟೆಪ್ ಆದ್ರೂ ಕೆಲಸ ಜಾಸ್ತಿ ಇರುತ್ತೆ. ಕಡಿಮೆ ಅಂತಂದರೂ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿನಾದ್ರೂ ಇದಕ್ಕೆ ನಾವು ಚಾರ್ಜ್ ಮಾಡಬೇಕಾಗತ್ತೆ. ಸಿಟಿಯಲ್ಲಿ ಇದ್ದೀವಿ ಅಂದರೆ ಇನ್ನೂ ಜಾಸ್ತಿನೇ ಮಾಡ್ಬೋದು. ನಮ್ಮ ಪ್ಲೇಸ್ ಡಿಪೆಂಡ್ಸ್ ನೋಡಿಕೊಂಡು ನಾವು ಇದನ್ನು ಚಾರ್ಜನ್ನು ಮಾಡ್ಕೋಬೇಕು. ನೋಡಿ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.